NMR News ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ.
ರಾಮಚಂದ್ರ,
ಶಾಂತರಾಗಿ
ಈ ವೇದನನ್ನು ಹೇಗೆ ಸಹಿಸಲಿ?
ಸಮಾಧಾನ ತಂದುಕೊಳ್ಳಿ. ಶಾಂತರಾಗಿ ಜನಕ, ಸಮಾಧಾನ ತಂದುಕೊಳ್ಳಿ. ಅಮ್ಮ, ಇದೇನಿದು? ಈ ದಿನ ಜನಕನ ರೀತಿಯು ಬೇರೆಯಾಗಿರಲು ಕಾರಣವೇನು ತಾಯಿ?
ರಾಮಚಂದ್ರ, ನಿಮ್ಮ ತಂದೆಯವರು ಕೊಟ್ಟ ಮಾತನ್ನು ನೆರವೇರಿಸಿಕೊಡಲಾರದೆ ಪಡುತ್ತಿರುವ ವ್ಯಥೆ ಇದು.
ಅಸಂಭವ. ಸೂರ್ಯ ವಂಶದ ಹರಸರು ಹಾಡಿದ ಮಾತಿಗೆ ತಪ್ಪುವರೇನಮ್ಮ? ತಂದೆಯವರು ನಿಮ್ಮ ಹದಾವ ಹವಿಷ್ಟವನ್ನು ಈಡೇರಿಸಲಾಗದೆ ಈ ರೀತಿಯಾಗಿ ಚಿಂತಿಸುತ್ತಿರುವರು ಹೇಳುತ್ತಾರೆ. ನಿನ್ನ ಪ್ರೀತಿಯ ಪುತ್ರನಾದ ನಾನು ನಡೆಸಿಕೊಡುತ್ತೇನೆ.
ಓಹೋ, ಇಷ್ಟು ಹೊತ್ತು ನಿನ್ನ ತಂದೆಯ ಪರೀಕ್ಷೆ ಆಯ್ತು, ಈಗ ಮಗನ ಪರೀಕ್ಷೆಯೋ? ರಾಮಚಂದ್ರ, ನಿನಗೇಕೆ ಬೇಕು ಬಿಡು.
ಅಮ್ಮ, ನೀನು ಎಂದೂ ನನ್ನ ಮೇಲೆ ಈ ರೀತಿ ಅನುಮಾನ ಪಟ್ಟವಳಲ್ಲ. ಹೇಳು ತಾಯಿ, ನಿನ್ನ ಮನದ ಹವಿಷ್ಟವನ್ನು ಭಗವಾನ್ ಸೂರ್ಯದೇವನ ಸಾಕ್ಷಿಯಾಗಿಯೂ ನಡೆಸಿಕೊಡುತ್ತೇನೆ.
ಹಾಗಾದರೆ ಕೇಳು. ಹಿಂದೆ ದೇವಾಸುರರ ಯುದ್ಧ ಕಾಲದಲ್ಲಿ ನಾನು ನಿಮ್ಮ ತಂದೆಯವರಿಗೆ ಮಾಡಿರುವ ಸಹಾಯಕ್ಕೆ ಮೆಚ್ಚಿ ನಿಮ್ಮ ತಂದೆಯವರು ನನಗೆರಡು ವರಗಳನ್ನು ಕೊಟ್ಟಿದ್ದರು. ಆ ವರಗಳನ್ನು ನಾನು ಕೇಳಿಕೊಂಡೆನು.
ಏನೆಂಬುದಾಗಿ?
ನನ್ನ ಮೊದಲನೆಯ ವರಕ್ಕೆ, ಇದೀಗ ನಿನಗೆ ನಿಶ್ಚಯವಾಗಿರುವ ಪಟ್ಟಾಭಿಷೇಕವನ್ನು ನಿಲ್ಲಿಸಿ ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾಗಬೇಕು.
ಅಮ್ಮ, ಭರತನಾರು ನಾನಾರು, ನಮ್ಮಿಬ್ಬರಲ್ಲಿ ಯಾರಾಳಿದರೇನಮ್ಮ ಈ ರಾಜ್ಯವನ್ನು? ಮುನ್ನ ಶತಕೋಟಿ ರಾಯರಾಳಿದ ಈ ನೆಲವನ್ನ ನಮ್ಮ ಹಿಂದಿನವರಂತೆ ನಾನೂ ಸಹ ಒಂದು ದಿನ ಬಿಟ್ಟು ಹೋಗಲೇಬೇಕು. ಅಮ್ಮ, ಆಗಲ್ಲ, ನಿನ್ನ ಇಚ್ಛೆಯಂತೆ ಭರತನೇ ಪಟ್ಟಾಭಿಷಕ್ತನಾಗಲಿ. ಇನ್ನು ನಿಮ್ಮ ಎರಡನೇ ವರವಾವುದು ತಾಯಿ?
ಇನ್ನು ನನ್ನ ಎರಡನೆಯ ವರಕ್ಕೆ, ನೀನು ನಾರು ಮಣಿಗಳನ್ನು ಜಟಾವಲ್ಕಲಧಾರಿಯಾಗಿ ಮುನಿವೃತ್ತಿಯಿಂದ ಪುರಪ್ರವೇಶಿಸದೆ 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕು.
ಸಪ್ತಾಂಗದಿಂದೊಪ್ಪುವಿ ಸಾಮ್ರಾಜ್ಯ ಭಾರತಂ ಸರಿಪುದಂತಾಟಿಸಿದ ಮಾತೆ ನೀನೋ ಅಮ್ಮ. ಸತ್ತಾಗದಿ ಒಪ್ಪುವೆ ಸಾಮ್ರಾಜ್ಯ ಭಾರತಂ ಸರಿಪುದಂತಾಟಿಸಿದ ಮಾತೆ ನೀನೋ ಅಮ್ಮ. ಅಮ್ಮ. ಭರತನಿಗೂ ಮಿಗಿಲಾದ ಭವ್ಯ ಪ್ರೇಮವೆನಗೆ, ಭರತನಿಗೂ ಮಿಗಿಲಾದ ಭವ್ಯ ಪ್ರೇಮವೆನಗೆ, ಭೇದವಿಲ್ಲದ ಬಗೆದ ಮಾತೆ ನೀನೋ ಅಮ್ಮ. ವನವ ಪಿತೃವಾಕ್ಯ ಪಾಲಿಸುವ, ಪಿತೃವಾಕ್ಯ ಪಾಲಿಸುವ ಪುತ್ರ ರತ್ನರೊಡನೆ ಅಮರ ಕೀರ್ತಿಯನ್ನು ಉಳಿಸಿದ ಮಾತೆ ನೀನೋ ಅಮ್ಮ. ವನವಾಸ ನೆಪದಿಂದ ವನವಾಸ ನೆಪದಿಂದ ಮುನಿಜನರ ಸೇವಿಸುವ ಘನ ಪದವಿಯನಗಿತ್ತ ಮಾತೆ ನೀನೋ ಅಮ್ಮ, ಹೆಚ್ಚೇನು ನೀನಿಗೆ ಪ್ರತ್ಯಕ್ಷ ಮಾತೆ, ಹೆಚ್ಚೇನು ನೀನಿಗೆ ಪ್ರತ್ಯಕ್ಷ ಮಾತೆ, ಹೆಚ್ಚಿನ ಆಶೀರ್ವಾದ ಇಟ್ಟುಕೊಂಡೆ. ಸೀತೆಯನ್ನು ವನವಾಸ ಕಳುಹಿಸುವುದೇ, ಎಚ್ಚರಿಸು ಪಿತನನ್ನ ಹರಿಸುವೆನು ಅಮ್ಮ. ಅಮ್ಮ, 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 ನನ್ನ ಮೇಲೆ ನಿನಗೆ ಅದೆಷ್ಟೊಂದು ಪ್ರೀತಿ ವಾತ್ಸಲ್ಯವೇ ತಾಯಿ. ಈ ಕೋಸಲ ಸಾಮ್ರಾಜ್ಯವನ್ನ ನಿರ್ವಹಿಸಲು ನಾನು ಅಸಮರ್ಥನೆಂದಲು ಭರತನೇ ಇದಕ್ಕೆ ಯೋಗ್ಯನೆಂದು ತಿಳಿದು ನನಗೆ ಅನೇಕ ಮುನಿಜನರ ಪಾದ ಸೇವೆಯನ್ನು ಮಾಡುವ ಅವಕಾಶ ಮಾಡಿಕೊಟ್ಟು ಬಹಳ ಉಪಕಾರ ಮಾಡಿದ ತಾಯಿ. ಹಾಗಲ್ಲಮ್ಮ, ನಿಮ್ಮ ಇಚ್ಛೆಯಂತೆ ನಾನು ಈ ದಿವಸವೇ ವನವಾಸಕ್ಕೆ ಹೊರಡುತ್ತೇನೆ. ಈ ವಿಚಾರವನ್ನ ಮಾತೆಯರಿಗೂ ಜಾನಕಿಗೂ ತಿಳಿಸಿ ಬರುತ್ತೇನೆ. ಅಮ್ಮ, ಅಲ್ಲಿಯವರೆಗೂ ತಂದೆಯವರ ರಕ್ಷಣಾ ಭಾರವು ನಿಮ್ಮನ್ನೇ ಹೊಂದಿರುವುದು ತಾಯಿ.
ಆಗಬಹುದು.